ಶ್ರೀ ಗುರುಭ್ಯೋ ನಮಃ. ವರ್ಣ ಮಾತ್ರಂ ಕಲಿಸಿದಾತನ್ ಗುರು. ಒಬ್ಬರಿಂದ ಒಂದು ಅಕ್ಷರವನ್ನು ಕಲಿತಿದ್ದೇವೆ ಅನ್ನೋದಾದರೆ ಅವರು ನಮಗೆ ಗುರು ಸಮಾನ. ಪ್ರತಿದಿನ ಅದೆಷ್ಟು ಜನರಿಂದ ಅದೆಷ್ಟು ವಿಚಾರಗಳನ್ನು ಕಲಿತಾ ಹೋಗ್ತೇವೆ. ನಮ್ಮ ಬದುಕಲ್ಲಿ ಅದೆಷ್ಟು ಗುರುಗಳು ಆಗಿ ಹೋಗಿದ್ದಾರೆ, ಅದೆಷ್ಟು ಗುರುಗಳು ಬರಲಿದ್ದಾರೆ. ಆ ಎಲ್ಲ ಗುರುಗಳಿಗೆ ಶರಣು ಶರಣಾರ್ಥಿ. ಒಂದು ಸಾವಿರ ವರ್ಷಕ್ಕೂ ಹೆಚ್ಚಿನ ಇತಿಹಾಸವುಳ್ಳ ಪುಣ್ಯ ಭೂಮಿ ಇದು. ಆಧ್ಯಾತ್ಮಿಕ, ಧಾರ್ಮಿಕ, ಸಾಂಸ್ಕೃತಿಕ ಭಾವೈಕ್ಯತೆಯ ನೆಲವೀಡಿದು. ಶ್ರೀ ಗವಿಸಿದ್ದೇಶ್ವರರು ಸಜೀವ ಸಮಾಧಿಯಾದ ಜಾಗೃತ ತಪೋಭೂಮಿ ಇದು. ಭಕ್ತ ಜನರಿಗೆ ನಿತ್ಯ ಅನ್ನ, ಅಕ್ಷರ, ಅರಿವು, ಆರೋಗ್ಯ, ಅಭಯ, ಅಧ್ಯಾತ್ಮ ಮಾರ್ಗದರ್ಶನವನ್ನು ನೀಡುತ್ತಿರುವ ದಿವ್ಯ ಭೂಮಿ ಇದು. ಇಂತಹ ನೆಲದಲ್ಲಿ ನಿಂತು ಮಾತನಾಡೋದಿಕ್ಕೆ ನಾನು ಅರ್ಹ ಎಂದು ಭಾವಿಸಿ ನನ್ನನ್ನು ಆಹ್ವಾನಿಸಿ ತಮ್ಮೆಲ್ಲರ ಮುಂದೆ ನಿಲ್ಲಿಸಿರುವ ಪೂಜ್ಯ ಅಭಿನವ ಸಿದ್ದೇಶ್ವರ ಸ್ವಾಮೀಜಿಗಳಿಗೆ ನಾನು ಶರಣು. ಅಜ್ಜನ ಜಾತ್ರೆಯ ಸಮಾರೋಪ ಸಮಾರಂಭ ನಡೀತಾ ಇದೆ. ಸಮಾರೋಪ ಈ ವರ್ಷದ ಜಾತ್ರೆಗೆ ಮಾತ್ರ. ಈ ಒಂದು ಕ್ಷಣ ನಮ್ಮೆಲ್ಲರ ಬದುಕಲ್ಲಿ ನವಮನ್ವ ನವ ಮನ್ವಂತರದ ಅಂಕುರವಾಗಲಿ ಅಂತ ನನ್ನ ಪ್ರಾರ್ಥನೆ. ವೇದಿಕೆಯ ಮೇಲೆ ಇರುವ ಎಲ್ಲ ಪೂಜ್ಯರಿಗೆ, ಸಾಹಿತಿ ಕಲಾವಿದರಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ, ಕೊಪ್ಪಳದ ಮಹಾಜನತೆಗೆ ವಂದನೆಗಳನ್ನು ಸಲ್ಲಿಸ್ತಾ ಶರಣು ಶರಣಾರ್ಥಿಯಾಗಿ ತಮ್ಮಲ್ಲಿ ಒಂದೇ ಒಂದು ಬಿನ್ನಹವನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ನಿಮ್ಮ ಮಕ್ಕಳಿಗಾಗಿ ನೀವು ಅದೆಷ್ಟು ಆಸ್ತಿಯನ್ನು ಮಾಡಿದ್ದೀರೋ ಗೊತ್ತಿಲ್ಲ. ಹೊಲ, ಮನೆ, ಬ್ಯಾಂಕ್ ಬ್ಯಾಲೆನ್ಸ್ ಮಾಡಿ ತಪ್ಪಲ್ಲ. ಆದರೆ ನಮ್ಮ ಮಕ್ಕಳೇ ನಮ್ಮ ನಿಜವಾದ ಆಸ್ತಿಯಾಗಬೇಕು. ನಮ್ಮ ಮಕ್ಕಳೇ ನಮ್ಮ ದೇಶದ ಆಸ್ತಿಯನ್ನಾಗುವ ಹಾಗೆ ಅವರನ್ನು ಬೆಳೆಸಬೇಕು. ಇದು ನಿಜವಾದ ಆಸ್ತಿ. ನಮ್ಮ ಮಕ್ಕಳು ನಮ್ಮ ಆಸ್ತಿಯಾಗಬೇಕಾದರೆ, ನಮ್ಮ ದೇಶದ ಆಸ್ತಿಯಾಗಬೇಕಾದರೆ ನಾವು ಏನು ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ತಮ್ಮ ಮನಸ್ಸಲ್ಲಿ ಮೂಡಬಹುದು. ನಮ್ಮ ಮಕ್ಕಳಲ್ಲಿ ಅಡಗಿರುವಂಥ ಸುಪ್ತ ಪ್ರತಿಭೆಯನ್ನು ಗುರುತಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ನಮ್ಮ ಹಿರಿಯರು ಇದನ್ನು ಋತ ಎನ್ನುವ ಶಬ್ದದಿಂದ ಸೂಚಿಸಿದರು. ಏನು ಋತ ಅಂದರೆ? ಋತ ಅಂದರೆ ಹುಟ್ಟುಗುಣ, ಸ್ವಾಭಾವಿಕ ಗುಣ, ಜನ್ಮದತ್ತ ಗುಣ, ಇನ್ಬಾರ್ನ್ ಟ್ಯಾಲೆಂಟ್. ಏನು ಹಾಗಂದ್ರೆ? ಬೀಸುವುದು ಗಾಳಿಯ ಹುಟ್ಟುಗುಣ, ಬೀಸುವುದೇ ಗಾಳಿಯ ಋತ. ಸುಡುವುದು ಬೆಂಕಿಯ ಹುಟ್ಟುಗುಣ, ಸುಡುವುದೇ ಬೆಂಕಿಯ ಋತ. ಬೆಳಕನ್ನ ನೀಡೋದೇ ಸೂರ್ಯ ಚಂದ್ರರ ಹುಟ್ಟುಗುಣ, ಬೆಳಕನ್ನ ನೀಡೋದೇ ಅವರ ಋತ. ಪರಿಮಳವನ್ನ ಬೀರುವುದೇ ಹೂವಿನ ಹುಟ್ಟುಗುಣ, ಪರಿಮಳವನ್ನ ಪಸರಿಸುವುದೇ ಹೂವಿನ ಋತ. ಹಾಗಿರುವಾಗ ನಿಮ್ಮ ಮಗುವಿನ ಋತ ಏನು? ಪ್ರಾಮಾಣಿಕವಾಗಿ ಪ್ರಶ್ನೆಯನ್ನ ಹಾಕ್ಕೊಳ್ಳಿ. ನಿಮ್ಮ ಮಗುವಿನ ಹುಟ್ಟುಗುಣ, ಜನ್ಮದತ್ತ ಗುಣ ಏನು? ಯಾವ ಕ್ಷೇತ್ರದಲ್ಲಿ ನಿಮ್ಮ ಮಗುವಿಗೆ ಜನ್ಮದತ್ತ ಪ್ರತಿಭೆ ಇದೆ? ಯಾವ ಕ್ಷೇತ್ರದಲ್ಲಿ ನಿಮ್ಮ ಮಗು ತನ್ನ ಅಧ್ಯಯನವನ್ನು ಮುಂದುವರಿಸಿದರೆ ಅದರ ಸರ್ವತೋಮುಖ ಪ್ರಗತಿಯಾಗುತ್ತದೆ? ನಿಮ್ಮ ಮಗುವಲ್ಲಿ ಇರ್ತಕ್ಕಂಥ ಈ ಸುಪ್ತ ಪ್ರತಿಭೆ ಪರಿಪೂರ್ಣವಾಗಿ ಹೊರಹೊಮ್ಮುವುದಕ್ಕೆ ನೀವು ಏನೆಲ್ಲ ಕ್ರಮಗಳನ್ನು ಕೈಗೊಂಡಿದ್ದೀರಿ?
ಹೆತ್ತವರಾದ ನೀವು ನಿಮ್ಮ ಮಕ್ಕಳಲ್ಲಿ ಅಡಗಿರುವ ಈ ಸುಪ್ತ ಪ್ರತಿಭೆಯನ್ನು ಸಕಾಲದಲ್ಲಿ ಗುರುತಿಸಿ ಅದನ್ನು ಬೆಳಕಿಗೆ ತರೋದಾದರೆ ಅವರು ನಿಮ್ಮ ದೊಡ್ಡ ಆಸ್ತಿ ಆಗೋದರ ಜೊತೆ ಈ ದೇಶದ ಆಸ್ತಿಯೂ ಆಗ್ತಾರೆ. ಹಾಗಾಗಿ ಹೆತ್ತವರಾದ ನೀವು ವಿಶೇಷವಾಗಿ ತಾಯಿಯ ತಾಯಿಯನ್ನು ಉದ್ದೇಶಿಸಿ ಈ ಮಾತನ್ನು ಹೇಳ್ತಾ ಇದ್ದೇನೆ. ವಿಶೇಷವಾಗಿ ನೀವು ಏನು ಮಾಡ್ತಾ ಇದ್ದೀರಿ, ನಿಮ್ಮ ಮಗುವಲ್ಲಿ ಇರ್ತಕ್ಕಂಥ ಜನ್ಮದತ್ತ ಪ್ರತಿಭೆಯನ್ನು ಗುರುತಿಸಿ ಅದನ್ನು ಹೊರಗೆ ತರೋದಕ್ಕೆ ಕೆಲವು ಉದಾಹರಣೆಗಳನ್ನು ತಮ್ಮ ಮುಂದೆ ಇಡೋದಕ್ಕೆ ಅನುಮತಿಯನ್ನು ಬೇಡ್ತಾ ಇದ್ದೇನೆ. ನಮ್ಮ ದೇಶದ ಪ್ರಖ್ಯಾತ ಆಟಗಾರ ಅನಿಲ್ ಕುಂಬ್ಳೆ. ಕುಂಬ್ಳೆಗೆ ಕ್ರಿಕೆಟ್ ಅಂದರೆ ಪಂಚಪ್ರಾಣ. ಟೆಸ್ಟ್ ಮ್ಯಾಚುಗಳಲ್ಲಿ ಆರುನೂರ ಹತ್ತೊಂಬತ್ತು ವಿಕೆಟ್ಗಳನ್ನು ಪಡೆದಾತ. ಆದರೆ ಅವರ ಹೆತ್ತವರು ಹೇಳಿದರು, ಕ್ರಿಕೆಟ್ ನಮ್ಮಂಥವ್ರಿಗಲ್ಲಪ್ಪ, ನೀನು ಇಂಜಿನಿಯರ್ ಆಗು. ಕ್ರಿಕೆಟರ್ ಆಗಬೇಕು ಅನ್ನೋ ಆಸೆಯನ್ನು ಅದುಮಿಟ್ಟು ಎಂಜಿನಿಯರಿಂಗ್ ಸೇರಿದ, ಎಂಜಿನಿಯರ್ ಆದ. ಆದರೆ ಯಾವತ್ತೂ ಎಂಜಿನಿಯರ್ ಆಗಿ ಕೆಲಸ ಮಾಡಲಿಲ್ಲ. ಯಾಕಂದರೆ ಅವನಲ್ಲಿ ಇದ್ದಂಥ ಸುಪ್ತ ಪ್ರತಿಭೆ ಏನಿತ್ತು ಕ್ರಿಕೆಟ್, ಆ ಕ್ಷೇತ್ರದಲ್ಲಿ ಮುಂದುವರಿಯಬೇಕು ಅಂತ ಹೇಳಿದಾಗ ಮನೆಯಲ್ಲಿ ಒಂದು ಸಣ್ಣ ಯುದ್ಧವೇ ನಡೆದಾಗ ಅಣ್ಣ ದಿನೇಶ್ ಕುಂಬ್ಳೆ ತಮ್ಮನ ಪರವಾಗಿ ನಿಲ್ತಾನೆ. ಅವನಲ್ಲಿ ಇರುವ ವೃತ ಕ್ರಿಕೆಟ್, ಎಂಜಿನಿಯರ್ ಅಲ್ಲ. ಹಾಗಾಗಿ ದಯವಿಟ್ಟು ಅವನನ್ನು ಕ್ರಿಕೆಟಲ್ಲಿ ಮುಂದುವರಿಯೋದಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತ ಎಲ್ಲರನ್ನ ಒಪ್ಪಿಸಿದ ಮೇಲೆ ಇವತ್ತು ಅನಿಲ್ ಕುಂಬ್ಳೆ ಹೇಗೆ ಜಾಗತಿಕ ಮಟ್ಟದಲ್ಲಿ ಬೆಳಗ್ತಾ ಇದ್ದಾನೆ, ಇದಕ್ಕೆ ಕಾರಣ ಆ ಅಣ್ಣ ದಿನೇಶ್ ಕುಂಬ್ಳೆ. ಭಾರತ ರತ್ನ ಸಚಿನ್ ತೆಂಡೂಲ್ಕರ್ ಕ್ರಿಕೆಟಿನ ದಂತಕತೆ, ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಕ್ರಿಕೆಟ್ ಇತಿಹಾಸದಲ್ಲೇ ಅತ್ಯಂತ ಹೆಚ್ಚಿನ ರನ್ಗಳನ್ನು ಹೊಡೆದವನು ಆತ. ಹೇಳ್ತಾನೆ ತನ್ನ ಬಾಲ್ಯದಲ್ಲಿ, ನನಗೆ ಸಾಂಪ್ರದಾಯಿಕ ಶಿಕ್ಷಣದಲ್ಲಿ ನಂಬಿಕೆ ಇಲ್ಲ, ದಯವಿಟ್ಟು ಒತ್ತಾಯ ಮಾಡಬೇಡಿ, ನನಗೆ ಕ್ರಿಕೆಟಲ್ಲಿ ಆಸಕ್ತಿ ಇದೆ ಅಂದಾಗ ಅದರ ಮಹತ್ವವನ್ನು ಅರಿತದ್ದು ಆತನ ತಂದೆ ರಮೇಶ್ ತೆಂಡೂಲ್ಕರ್.
ರಮೇಶ್ ತೆಂಡೂಲ್ಕರ್ ಹೇಳ್ತಾನೆ, ಹೌದು, ನಿನ್ನ ಒಲವು ಕ್ರಿಕೆಟಲ್ಲಿ ಇದೆ ಅನ್ನೋದನ್ನು ನಾನು ಮನಗಂಡಿದ್ದೇನೆ. ನಿನ್ನ ಸಂಪೂರ್ಣ ಗಮನವನ್ನು ನೀನು ಕ್ರಿಕೆಟ್ ಕಡೆ ಹರಿಸು, ನಿನ್ನ ಎಸ್ ಎಸ್ ಎಲ್ ಸಿ ಪರೀಕ್ಷೆ ನಂತರ ನೋಡೋಣ ಅನ್ನೋ ಒಂದು ಧೈರ್ಯವನ್ನು, ಪ್ರೋತ್ಸಾಹವನ್ನು ನೀಡ್ತಾನೆ ರಮೇಶ್ ತೆಂಡೂಲ್ಕರ್ ತಂದೆ. ತಂದೆ ತನ್ನ ಮಗನಲ್ಲಿ ಇರಬಹುದಾದ ಈ ವೃತ ಏನಿದೆ ಇದನ್ನು ಗುರುತಿಸಿ ಆ ಒಂದು ಕ್ಷೇತ್ರದಲ್ಲಿ ಮುಂದುವರಿಯೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಾಗ ತೆಂಡೂಲ್ಕರ್ ಕ್ರಿಕೆಟ್ ಕ್ರೀಡೆಯ ದೇವತೆಯಾಗಿ ಮೆರೀತಾ ಇದ್ದಾನೆ. ಮಿಗಿಲಾಗಿ ಭಾರತ ರತ್ನ ಗೌರವವನ್ನು ಗಳಿಸಿದ್ದಾನೆ. ಇದಕ್ಕೆ ಕಾರಣ ತಂದೆ ರಮೇಶ್ ತೆಂಡೂಲ್ಕರ್. ನಿಮ್ಮ ನಿಮ್ಮ ಮಕ್ಕಳಲ್ಲಿ ಇಂತಹ ಪ್ರತಿಭೆ ಇರುವ ಮಕ್ಕಳು ಎಷ್ಟು ಜನ ಇದ್ದಾರೆ, ಅದನ್ನು ನೀವು ಗಂಭೀರವಾಗಿ ಅಧ್ಯಯನ ಮಾಡಿದ್ದೀರಾ, ಗುರುತಿಸಿದ್ದೀರಾ? ಆ ಕ್ಷೇತ್ರದಲ್ಲಿ ಮುಂದುವರಿಯೋದಕ್ಕೆ ಯಾವ ರೀತಿಯ ಕ್ರಮಗಳನ್ನು ಕೈಗೊಂಡಿದ್ದೀರಾ? ದಯವಿಟ್ಟು ಪ್ರಾಮಾಣಿಕವಾಗಿ ಒಂದು ಕ್ಷಣ ಆಲೋಚನೆ ಮಾಡಬೇಕಾಗಿ ನನ್ನ ಪ್ರಾರ್ಥನೆ. ಉಸೇನ್ ಬೋಲ್ಟ್ ಅನ್ನೋ ಹೆಸರು ಕೇಳ್ತಾ ಇದ್ದಾಗೆ ಮೈ ರೋಮಾಂಚನವಾಗುತ್ತೆ. ಯಾಕಂದರೆ ಮನುಕುಲದಲ್ಲಿ ಅವನಷ್ಟು ವೇಗವಾಗಿ ಓಡುವಂಥ ಮತ್ತೊಬ್ಬ ವ್ಯಕ್ತಿ ಇಲ್ಲ, ಉಸೇನ್ ಬೋಲ್ಟ್. ಆದರೆ ಉಸೇನ್ ಬೋಲ್ಟ್ಗೆ ಕ್ರಿಕೆಟ್ ಆಡಬೇಕು ಅಂತ ಆಸೆ, ಫಾಸ್ಟ್ ಬೌಲರ್ ಆಗಬೇಕು, ವಕಾರ್ ಯೂನಿಸ್ ತರಹ. ಹಾಕ್ಕೊಳ್ಳೋದಕ್ಕೆ ಬೂಟು ಇಲ್ಲ, ಒಂದು ಟೊಪ್ಪಿ ಇಲ್ಲ, ಹರಿದ ಬಟ್ಟೆ, ಆದರೂ ಕ್ರಿಕೆಟರ್ ಆಗಬೇಕು. ಕೋಚ್ ಹತ್ರ ಹೋಗಿ ನಿರಂತರವಾಗಿ ಕೇಳ್ತಾ ಹೋಗ್ತಾನೆ, ನಾನು ಆಡಬೇಕು, ಆಡಬೇಕು, ಆಡಬೇಕು. ಒಂದು ದಿನ ಒಬ್ಬ ಆಟಗಾರ ಬರಲಿಲ್ಲ ಅನ್ನೋ ಕಾರಣಕ್ಕೆ ಹೋಗು, ನೀನು ಬೌಂಡರಿ ಲೈನಲ್ಲಿ ನಿಲ್ಲು ಅಂದಾಗ ಬೌಂಡರಿ ಲೈನಲ್ಲಿ ನಿಂದಂಥ ಉಸೇನ್ ಬೋಲ್ಟ್ ಒಂದೇ ಒಂದು ಚೆಂಡು ಬೌಂಡರಿ ಗೆರೆಯನ್ನು ಮುಟ್ಟೋದಕ್ಕೆ ಬಿಡೋದಿಲ್ಲ. ಅಷ್ಟು ವೇಗವಾಗಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ, ಮತ್ತೊಂದು ಕಡೆಯಿಂದ ಇನ್ನೊಂದು ಕಡೆಗೆ ಎಷ್ಟು ವೇಗವಾಗಿ ಓಡ್ತಾನೆ ಅಂದರೆ ಆ ಕೋಚ್ಗೆ ಆಶ್ಚರ್ಯ ಆಗೋಗುತ್ತೆ. ಕರೆದು ಹೇಳ್ತಾನೆ, ತಂದೆಯನ್ನೂ ಕರೆದು ಹೇಳ್ತಾನೆ, ನಿಮ್ಮ ಮಗನಲ್ಲಿ ಇರ್ತಕ್ಕಂಥ ಸುಪ್ತ ಪ್ರತಿಭೆಯನ್ನು ನೀವು ಗುರುತಿಸಿಲ್ಲ. ಅವನು ಕ್ರಿಕೆಟ್ ಆಟಗಾರ ಆಗಬಾರದು, ಅವನು ಅಥ್ಲೆಟ್ ಆಗಬೇಕು.
ನೂರು ಮೀಟರ್, ಇನ್ನೂರು ಮೀಟರ್, ನಾನ್ನೂರು ಮೀಟರ್ ಓಟ ಏನಿದೆ, ಆ ಓಟದಲ್ಲಿ ನಿಮ್ಮ ಮಗ ಭಾಗವಹಿಸಿದ್ದೇ ಆದಲ್ಲಿ ಆತ ಜಗತ್ತಿನಲ್ಲಿ ಸರ್ವಶ್ರೇಷ್ಠ ಅಥ್ಲೀಟ್ ಆಗ್ತಾನೆ. ಈ ಭರವಸೆಯನ್ನು ನಾನು ನಿಮಗೆ ಕೊಡ್ತೇನೆ. ದಯವಿಟ್ಟು ನಿಮ್ಮ ಮಗನನ್ನು ಇವತ್ತೇ ಅಥ್ಲೆಟ್ ತರಬೇತಿ ಪಡೆಯೋದಕ್ಕೆ ಕಳಿಸಿಕೊಡಿ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಹೀಗೆ ಮಕ್ಕಳಲ್ಲಿ ಇರುವಂಥ ಜನ್ಮದತ್ತ ಪ್ರತಿಭೆ ಏನಿದೆ ಅದು ತುಂಬ ಮುಖ್ಯವಾದದ್ದು. ಅಷ್ಟೆಲ್ಲ ಯಾಕೆ, ನಮ್ಮ ಕುವೆಂಪು ಅವರ ಉದಾಹರಣೆಯನ್ನೇ ತಗೊಳ್ಳೋಣ. ಕುವೆಂಪು ಅವರು ತಮ್ಮ ಆರಂಭದ ದಿನಗಳಲ್ಲಿ ಇಂಗ್ಲೀಷಲ್ಲಿ ಬರೀತಾ ಇದ್ದರು ಕವನಗಳನ್ನು. ತಾವು ಬರೆದ ಕವನ ಸಂಕಲನ ತಗೊಂಡು ನೇರವಾಗಿ ಅವರು ಓರ್ವ ಐರಿಷ್ ಪ್ರೊಫೆಸರ್ ಜೇಮ್ಸ್ ಕಸಿನ್ಸ್ ಅವರನ್ನು ಭೇಟಿಯಾದಾಗ ಎಲ್ಲವನ್ನೂ ಓದಿದಂಥ ಜೇಮ್ಸ್ ಕಸಿನ್ ಹೇಳ್ತಾರೆ, ಬಿಗಿನರ್ಸ್ ಮ್ಯೂಸ್, ನಿನ್ನ ಕವನ ಸಂಕಲನ ಅದ್ಭುತವಾಗಿದೆ, ನಿಜ, ಅನುಮಾನವೇ ಇಲ್ಲ. ಆದರೆ ನಿನ್ನ ವೃತ ಇಂಗ್ಲೀಷಲ್ಲಿಲ್ಲಪ್ಪ, ಅದು ಕನ್ನಡದಲ್ಲಿದೆ. ಇನ್ನು ಮುಂದೆ ಕನ್ನಡದಲ್ಲಿ ಬರೀ ನೀನು ಅಂತ ಹೇಳಿದಾಗ ಕುವೆಂಪು ಅಂತ ದೈತ್ಯ ಪ್ರತಿಭೆ ಕನ್ನಡಕ್ಕೆ ದಕ್ಕಿತು. ಅದಕ್ಕೆ ಕಾರಣ ಕುವೆಂಪು ಅವರಲ್ಲಿ ಇದ್ದಂಥ ಸುಪ್ತ ಪ್ರತಿಭೆಯನ್ನು ಗುರುತಿಸಿದಂತಹ ಜೇಮ್ಸ್ ಕಸಿನ್ಸ್. ಏನಿದು ವೃತ ಅಂತ ಹೇಳ್ತೀರಿ, ಸುಪ್ತ ಪ್ರತಿಭೆ ಅಂತ ಹೇಳ್ತೀರಿ, ಯಾರಲ್ಲಿ ಯಾವುದಿದೆ ಅದನ್ನು ಹುಡುಕಿ ಅಂತ ಹೇಳ್ತಾ ಇದ್ದೀರಿ, ಹೇಗೆ ಮಾಡೋದು ಇದನ್ನು ಅನ್ನೋ ಒಂದು ಪ್ರಶ್ನೆ ಬಂದಾಗ ಆ ಸುಪ್ತ ಪ್ರತಿಭೆಗಳು, ಜನ್ಮದತ್ತ ಜಾಣ್ಮೆಗಳು, ಇನ್ಬಾರ್ನ್ ಟ್ಯಾಲೆಂಟ್ ಇವೆಲ್ಲವನ್ನ ಒಂಬತ್ತು ರೀತಿಯಲ್ಲಿ ವರ್ಗೀಕರಿಸಬಹುದು. ವಿಜ್ಞಾನಿಗಳು ಮನುಷ್ಯನ ಬುದ್ಧಿವಂತಿಕೆಯನ್ನ ಒಂಬತ್ತು ರೀತಿಗಳಲ್ಲಿ ವರ್ಗಿಸಿದ್ದಾರೆ. ಆ ವರ್ಗೀಕರಣವನ್ನು ಸಂಕ್ಷಿಪ್ತವಾಗಿ ಹೇಳ್ತೇನೆ. ನಿಮ್ಮ ಮಗು ಯಾವ ವರ್ಗೀಕರಣದ ವ್ಯಾಪ್ತಿಯಲ್ಲಿ ಬರ್ತಾನೆ ಅನ್ನೋದನ್ನು ದಯವಿಟ್ಟು ತಾವು ಆಲೋಚನೆ ಮಾಡಿ. ಮೊದಲ ರೀತಿಯ ಬುದ್ಧಿವಂತಿಕೆ ಗಣಿತೀಯ ಮತ್ತು ತಾರ್ಕಿಕ ಪ್ರತಿಭೆ, ಲಾಜಿಕಲ್ ಅಂಡ್ ಮ್ಯಾಥಮೆಟಿಕಲ್ ಇಂಟೆಲಿಜೆನ್ಸ್ ಅಂತ ಹೇಳ್ತೇವೆ. ನಿಮ್ಮ ಮಗುವಿಗೆ ಗಣಿತ ಕ್ಷೇತ್ರದಲ್ಲಿ ಪ್ರತಿಭೆ ಇದ್ದರೆ ಆತ ಗಣಿತಜ್ಞನಾಗಬಹುದು, ಅರ್ಥಶಾಸ್ತ್ರಜ್ಞನಾಗಬಹುದು, ಆಡಿಟರ್ ಆಗಬಹುದು, ಅಕೌಂಟೆಂಟ್ ಆಗಬಹುದು, ವಿಜ್ಞಾನಿ ಆಗಬಹುದು, ಇಲ್ಲವೇ ಕಂಪ್ಯೂಟರ್ ತಜ್ಞನಾಗಬಹುದು. ಗಣಿತೀಯ ಬುದ್ಧಿವಂತಿಕೆ. ಭಾಷಾ ಬುದ್ಧಿವಂತಿಕೆ, ಲಿಂಗ್ವಿಸ್ಟಿಕ್ ಇಂಟೆಲಿಜೆನ್ಸ್. ಇವರಿಗೆ ಭಾಷೆ ಅಂದರೆ ನೀರು ಕುಡಿದಷ್ಟು ಸುಲಭ.
ಓದುವುದು, ಬರೆಯುವುದು, ಮಾತನಾಡುವುದು ಇವರನ್ನು ಮೀರಿಸೋಕೆ ಸಾಧ್ಯವಿಲ್ಲ ಈ ಕ್ಷೇತ್ರಗಳಲ್ಲಿ. ಉಪನ್ಯಾಸಕರಾಗಿ, ವಕೀಲರಾಗಿ, ರೇಡಿಯೋ ಜಾಕಿಯಾಗಿ, ಟೆಲಿವಿಷನ್ ಕಲಾವಿದರಾಗಿ, ಪತ್ರಕರ್ತರಾಗಿ, ಮಾರಾಟಗಾರರಾಗಿ, ಉತ್ತಮ ರಾಜಕಾರಣಿಗಳಾಗಿ ಅದ್ಭುತವಾದ ಸಾಧನೆಯನ್ನು ಮಾಡುವಂಥ ಶಕ್ತಿ ಇವರಲ್ಲಿ ಇರುತ್ತೆ. ನಿಮ್ಮ ಮಗುವಲ್ಲಿ ಈ ಭಾಷಾ ಪ್ರತಿಭೆ ಇದೆಯಾ ಅನ್ನೋದನ್ನು ದಯವಿಟ್ಟು ಹುಡುಕಿ. ಮೂರನೆಯ ಪ್ರತಿಭೆ ಅತ್ಯುತ್ತಮ ವ್ಯಾವಹಾರಿಕ ಪ್ರತಿಭೆ ಅಥವಾ ಇಂಟರ್ಪರ್ಸನಲ್ ಇಂಟೆಲಿಜೆನ್ಸ್. ಏನು ಹಾಗಂದ್ರೆ, ಒಬ್ಬ ವ್ಯಕ್ತಿ ಎದುರಿಗೆ ಬಂದಾಗ ಆ ವ್ಯಕ್ತಿಯ ಮನಸ್ಸಲ್ಲಿ ಏನು ನಡೀತಾ ಇದೆ, ಯಾವ ವಿಚಾರಗಳಿವೆ ಅನ್ನೋದನ್ನು ಸೂಕ್ಷ್ಮವಾಗಿ ತಿಳಿಯುವ ಸಾಮರ್ಥ್ಯ ಕೆಲವರಿಗೆ ಉಂಟು. ಅವರೇ ಈ ವ್ಯಾವಹಾರಿಕ ಪ್ರತಿಭೆ ಉಳ್ಳಂಥ ಜನ. ಇವರು ಮತ್ತೊಬ್ಬರ ಮನಸ್ಸನ್ನು ಅರ್ಥ ಮಾಡಿಕೊಂಡು ಸೂಕ್ತವಾಗಿ ಮಾತನಾಡಿ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸಬಲ್ಲರು. ಇದೊಂದು ಅಪರೂಪದ ಪ್ರತಿಭೆ. ಇಂತಹ ಪ್ರತಿಭೆ ಇರುವವರು ಮುತ್ಸದ್ದಿಗಳಾಗಬಹುದು, ಮನೋವೈದ್ಯರಾಗಬಹುದು, ಆಪ್ತ ಸಲಹೆಗಾರರಾಗಬಹುದು, ಉಪನ್ಯಾಸಕರಾಗಬಹುದು, ಸಾರ್ವಜನಿಕ ಸಂಪರ್ಕಾಧಿಕಾರಿಗಳಾಗಬಹುದು, ಸಮಾಜ ಸೇವಕರಾಗಬಹುದು. ಬದುಕಲ್ಲಿ ಇವರಿಗೆ ಸೋಲು ಅನ್ನೋದು ಎಂದಿಗೂ ಹತ್ತಿರಕ್ಕೆ ಬರುವುದಿಲ್ಲ. ಆಂತರಿಕ ಪ್ರತಿಭೆ ಅಥವಾ ಇಂಟ್ರಾಪರ್ಸನಲ್ ಇಂಟೆಲಿಜೆನ್ಸ್. ನಮ್ಮ ಬಗ್ಗೆ ನಮಗೆಷ್ಟು ಗೊತ್ತು? ಪ್ರಶ್ನೆ ಕೇಳೋದು ಸುಲಭ, ಉತ್ತರ ಕೊಡೋದು ಕಷ್ಟ. ನಿಮಗೆ ನೀವೇ ಪ್ರಶ್ನೆ ಹಾಕ್ಕೊಳ್ಳಿ, ನಿಮ್ಮ ಬಗ್ಗೆ ನಿಮಗೆಷ್ಟು ಗೊತ್ತಿದೆ? ಗಂಭೀರವಾಗಿ ತಮ್ಮ ಬಗ್ಗೆ ಆಲೋಚನೆ ಮಾಡಿದಂಥ ಜನ ಬಹಳ ಬಹಳ ಕಷ್ಟ. ತನ್ನನ್ನು ತಾನು ಅರ್ಥ ಮಾಡಿಕೊಳ್ಳುವ ವ್ಯಕ್ತಿ ಯಾರಿದ್ದಾನೆ ಆತ ಅತ್ಯುತ್ತಮ ಮನೋವೈದ್ಯನಾಗಬಲ್ಲ, ಉತ್ತಮ ಕಥೆಗಾರನಾಗಬಲ್ಲ, ಕವಿಯಾಗಬಲ್ಲ, ಆಪ್ತ ಸಲಹೆಗಾರನಾಗಬಲ್ಲ, ಸಮಾಜ ಸೇವಕನಾಗಬಲ್ಲ. ಎಲ್ಲಕ್ಕಿಂತ ಮಿಗಿಲಾಗಿ ಈತ ಸದಾ ಸಂತೃಪ್ತಿಯಿಂದ ಇರಬಲ್ಲ. ಹಾಗಾಗಿ ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಳೋದು, ತನ್ನನ್ನು ತಾನು ಅರ್ಥ ಮಾಡಿಕೊಳ್ಳೋದು ಬಹಳ ಬಹಳ ಮುಖ್ಯವಾದದ್ದು. ಈ ರೀತಿಯ ಪ್ರತಿಭೆ ನಿಮ್ಮ ಮಗುವಲ್ಲಿ ಉಂಟ?
ಸಂಗೀತ ಪ್ರತಿಭೆ, ಮ್ಯೂಸಿಕಲ್ ಇಂಟೆಲಿಜೆನ್ಸ್, ಗಾಯನ, ವಾದ್ಯ ಸಂಗೀತ, ಕೀರ್ತನೆಗಳ ರಚನೆ, ಸಂಗೀತ ನಿರ್ದೇಶನ, ಸಂಗೀತ ಅಧ್ಯಾಪಕನಾಗಿ ಈತ ಅನುಪಮ ಸೇವೆಯನ್ನು ಸಲ್ಲಿಸಬಲ್ಲ. ಎಂತೆಂತಹ ಮೇರು ಪರ್ವತಗಳು ಈ ಕ್ಷೇತ್ರದಲ್ಲಿ ರಾರಾಜಿಸ್ತಾ ಇವೆ ಅನ್ನೋದನ್ನು ನಾವು ನೋಡಿದ್ದೇವೆ. ಭೀಮಸೇನ್ ಜೋಶಿ, ಬಸವರಾಜ ರಾಜಗುರು, ಮಲ್ಲಿಕಾರ್ಜುನ ಮನ್ಸೂರ್, ಗಂಗೂಬಾಯಿ ಹಾನಗಲ್. ಈ ಪರಂಪರೆಯಲ್ಲಿ ನಿಮ್ಮ ಮಗ ಸಾಗಬಲ್ಲನೆ? ಅಂತಹ ಪ್ರತಿಭೆ ಅವನಲ್ಲಿ ಉಂಟೆ? ಆರನೆಯ ಬುದ್ಧಿವಂತಿಕೆ ಮನೋಕಲ್ಪನಾ ಧಾರಣ ಪ್ರತಿಭೆ ಅಥವಾ ವಿಜುವಲ್ ಸ್ಪೇಷಿಯಲ್ ಇಂಟೆಲಿಜೆನ್ಸ್. ಏನು ಹಾಗಂದ್ರೆ, ಒಂದು ನೂರು ಅಡಿ ಶಿವನ ವಿಗ್ರಹವನ್ನು ಕೆತ್ತಬೇಕು ಅಂತ ಹೇಳಿದ್ರೆ ಈ ಬುದ್ಧಿವಂತಿಕೆಯ ಜನ ಯಾವುದೇ ಪೇಪರನ್ನು ಪೆನ್ನನ್ನು ಬಳಸದೆ ಕಣ್ಣು ಮುಚ್ಚಿಕೊಂಡು ತನ್ನ ಕಣ್ಣ ಮುಂದೆಯೇ ಆ ನೂರು ಅಡಿ ಎತ್ತರದ ಶಿವನನ್ನು ಸಂಪೂರ್ಣವಾಗಿ ಕಲ್ಪಿಸಿಕೊಂಡು ಹಾಗೆಯೇ ಆತನನ್ನು ಕೆತ್ತಬಲ್ಲ ಅಪರೂಪದ ಸಾಮರ್ಥ್ಯವುಳ್ಳವರು. ಇಂತಹವರೇ ನಮ್ಮ ಬೇಲೂರು, ಹಳೇಬೀಡು, ಶ್ರವಣಬೆಳಗೊಳದಲ್ಲಿ ಇರ್ತಕ್ಕಂಥ ಶಿಲ್ಪ ಸಂಪತ್ತನ್ನು ನಮಗೆ ನೀಡಿದವರು. ಅಂತಹ ಸಂಪತ್ತು ನಿಮ್ಮ ಮಗನಿಗೆ ಉಂಟಾ? ದಯವಿಟ್ಟು ಈ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಿ. ಇಂತಹವರು ವಾಸ್ತು ತಜ್ಞರಾಗಬಹುದು, ಇಂಜಿನಿಯರ್ಗಳಾಗಬಹುದು, ಶಿಲ್ಪಿಗಳಾಗಬಹುದು, ಚಿತ್ರಗಾರರಾಗಬಹುದು, ಶಸ್ತ್ರವೈದ್ಯರು ಸರ್ಜನ್ಸ್ ಆಗಬಹುದು, ಗ್ರಾಫಿಕ್ ಆರ್ಟಿಸ್ಟ್ ಆಗಬಹುದು, ಛಾಯಾಚಿತ್ರಗಾರರಾಗ ಚಿತ್ರಗಾರರಾಗಬಹುದು. ಅಸಂಖ್ಯ ಕ್ಷೇತ್ರಗಳು ಕಾದಿವೆ ಇವರಿಗಾಗಿ. ದೈಹಿಕ ಕ್ರಿಯಾತ್ಮಕ ಬುದ್ಧಿವಂತಿಕೆ ಅಥವಾ ಬಾಡಿಲಿ ಕೈನಸ್ಟಿಕ್ ಇಂಟೆಲಿಜೆನ್ಸ್ ಅನ್ನೋದು ದೇಹವನ್ನು ಹೇಗೆ ಬೇಕಾದರೂ ಹಾಗೆ ಮಣಿಸಬಲ್ಲ ಅಪರೂಪದ ಸಾಮರ್ಥ್ಯ ಇರುವಂಥ ಒಂದು ಪ್ರತಿಭೆ. ಇಂತಹವರು ಅತ್ಯುತ್ತಮ ಭರತನಾಟ್ಯ ಕಲಾವಿದರಾಗಬಹುದು, ಜಿಮ್ನಾಸ್ಟಿಕ್ ಪಟುಗಳಾಗಬಹುದು, ಕ್ರೀಡೆಗಳಲ್ಲಿ ಇವರು ಬೆಳಗಬಲ್ಲರು, ಅಭಿನಯ ಕ್ಷೇತ್ರದಲ್ಲೂ ಸಹ ಇವರು ಅದ್ಭುತವಾದ ಸಾಧನೆಯನ್ನು ಮಾಡಬಲ್ಲರು. ಎಂಟನೆಯದು ನೈಸರ್ಗಿಕ ಪ್ರತಿಭೆ ಅಥವಾ ನ್ಯಾಚುರಲಿಸ್ಟಿಕ್ ಇಂಟೆಲಿಜೆನ್ಸ್ ಅಂತ ಹೇಳ್ತೇವೆ. ಇವರು ಸದಾಕಾಲ ಪ್ರಕೃತಿಯ ನಡುವೆ ಇರೋದಕ್ಕೆ ಇಷ್ಟಪಡ್ತಾರೆ. ಇಂತಹವರು ರೈತರಾದರೆ, ಹೈನುಗಾರಿಕೆಯನ್ನು ಕೈಗೊಂಡರೆ ಅದ್ಭುತವಾದ ಸಾಧನೆಯನ್ನು ಮಾಡಬಲ್ಲರು. ಕೃಷಿ ವಿಜ್ಞಾನಿಗಳಾಗಿ, ನೀರಾವರಿ ತಜ್ಞರಾಗಿ, ಅರಣ್ಯಾಧಿಕಾರಿಗಳಾಗಿ, ಪರಿಸರ ತಜ್ಞರಾಗಿ, ಸಸ್ಯಶಾಸ್ತ್ರಜ್ಞರಾಗಿ, ಸಾಗರ ತಜ್ಞರಾಗಿ, ಖಗೋಳಶಾಸ್ತ್ರಜ್ಞರಾಗಿ, ಹವಾಮಾನ ತಜ್ಞರಾಗಿ, ಭೂಗರ್ಭಶಾಸ್ತ್ರ ಶಾಸ್ತ್ರಜ್ಞರಾಗಿ ವೈವಿಧ್ಯಮಯವಾದ ಕ್ಷೇತ್ರಗಳು ಕಾದಿದೆ ಈ ನೈಸರ್ಗಿಕ ಪ್ರತಿಭೆ ಉಳ್ಳಂಥ ನಿಮ್ಮ ಮಕ್ಕಳಿಗೆ.
ಇನ್ನು ಒಂಬತ್ತನೆಯ ಬುದ್ಧಿವಂತಿಕೆ, ಕೊನೆಯ ಬುದ್ಧಿವಂತಿಕೆ, ಇದನ್ನು ಅಸ್ತಿತ್ವವಾದ ಬುದ್ಧಿವಂತಿಕೆ ಅಥವಾ ಎಕ್ಸಿಸ್ಟೆನ್ಷಿಯಲ್ ಇಂಟೆಲಿಜೆನ್ಸ್ ಅಂತ ಕರಿತೇವೆ. ಏನು ಹಾಗಂದ್ರೆ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಇಂತಹವರು ನಾನು ಯಾರು, ಎಲ್ಲಿಂದ ಬಂದೆ, ಯಾಕೆ ಬಂದೆ, ನನ್ನನ್ನು ಕರೆತಂದದ್ದು ಯಾರು, ನನ್ನ ಬದುಕಿನ ಉದ್ದೇಶವೇನು, ಬದುಕಿನಲ್ಲಿ ದುಃಖ ಅನ್ನೋದು ಯಾಕೆ ಇದೆ, ನ್ಯಾಯ ನೀತಿ ಧರ್ಮಗಳನ್ನು ಯಾಕೆ ಜನ ಪರಿಪಾಲಿಸೋಲ್ಲ, ದೇವರು ಅನ್ನೋವನು ಇದ್ದಾನ, ಎಲ್ಲಿದ್ದಾನೆ, ಹೇಗಿದ್ದಾನೆ, ಅವನು ಇರೋದು ನಿಜವಾದರೆ ಈ ಜನ ಈ ಜಗತ್ತು ಇಷ್ಟು ನೋವಲ್ಲಿ ಬೇಯ್ತಾ ಇದೆಯಲ್ಲ, ನೋಡಿಕೊಂಡು ಸುಮ್ಮನಿದ್ದಾನಲ್ಲ, ಅವನು ಕಗ್ಗಲ್ಲ. ಹೀಗೆ ನಾನಾ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾ ಕೇಳ್ತಾ ಸ್ವಯಂ ಉತ್ತರಗಳನ್ನು ಹುಡುಕೋತಾ ಹೋಗ್ತಾನೆ. ಇಂತಹ ಪ್ರತಿಭೆ ಇರ್ತಕ್ಕಂಥ, ಜನ್ಮದತ್ತ ಗುಣ ಇರ್ತಕ್ಕಂಥ ಜನ ಸದಾಕಾಲ ಅಧ್ಯಾತ್ಮದ ಹಸಿವಿಗಾಗಿ ಕಾಯ್ತಾ ಇರ್ತಾರೆ. ಇಂತಹವರು ದಾರ್ಶನಿಕರಾಗಿ, ಸಾಹಿತಿಗಳಾಗಿ, ಅಧ್ಯಾತ್ಮಕ ಮಾರ್ಗದರ್ಶಕರಾಗಿ, ಧರ್ಮಗುರುಗಳಾಗಿ, ಪೀಠಾಧಿಪತಿಗಳಾಗಿ ಅದ್ಭುತವಾದ ಸೇವೆಯನ್ನು ಈ ಸಮಾಜಕ್ಕೆ ಸಲ್ಲಿಸಬಲ್ಲರು. ಹಾಗಾಗಿ ಹೆತ್ತವರಾದ ನಿಮ್ಮಲ್ಲಿ ಮತ್ತೆ ನಾನು ಪ್ರಾರ್ಥಿಸ್ತಾ ಇದ್ದೇನೆ, ನಿಮ್ಮ ಮಗುವಿನ ವೃತ ಏನು, ನಿಮ್ಮ ಮಗುವಿನ ಹುಟ್ಟುಗುಣ ಏನು, ನಿಮ್ಮ ಮಗುವಿಗೆ ಜನ್ಮತಃ ಯಾವ ಕ್ಷೇತ್ರದಲ್ಲಿ ಬುದ್ಧಿವಂತಿಕೆ ಇದೆ, ಯಾವ ಕ್ಷೇತ್ರದಲ್ಲಿ ಮುಂದುವರಿಯುವ ಆಸಕ್ತಿ ಇದೆ, ಇದನ್ನು ತಿಳ್ಕೋಬೇಕಾದದ್ದು ಮೊದಲು ಹೆತ್ತವರು. ಹೆತ್ತವರ ನಂತರ ಈ ಸುಪ್ತ ಪ್ರತಿಭೆಯನ್ನು ಗುರುತಿಸಬಲ್ಲ ಸಾಮರ್ಥ್ಯ ಇರೋರು ಅಧ್ಯಾಪಕರು. ಅಧ್ಯಾಪಕರ ನಂತರ ಯಾರು ಬೇಕಾದರೂ ಈ ಒಂದು ಕ್ಷೇತ್ರದಲ್ಲಿ ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನು ಗುರುತಿಸಬಲ್ಲರು. ಹಾಗಾಗಿ ನಮ್ಮ ಮಕ್ಕಳಲ್ಲಿ ಇರ್ತಕ್ಕಂಥ ಸುಪ್ತ ಪ್ರತಿಭೆ ಅರಳಿ ಅವರು ದೇಶದ ಆಸ್ತಿಯ ಆಗಬೇಕಾದರೆ ಹೆತ್ತವರಷ್ಟೇ ಅಧ್ಯಾಪಕರೂ ಸಹ ಒಂದು ಜವಾಬ್ದಾರಿಯನ್ನು ಹೊರುವ ಕೆಲಸವನ್ನು ಮಾಡಬೇಕು ಅಂತ ಪ್ರಾರ್ಥಿಸ್ತಾ ಇದ್ದೇನೆ. ಗುರು ಹಿರಿಯರಲ್ಲಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇನೆ. ವೃತದ ಪರಿಕಲ್ಪನೆ ತಮಗೆ ಬಂದಿದೆ ಅಂತ ನನ್ನ ಭಾವನೆ. ನಮ್ಮ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ನಾವು ಏನು ಮಾಡಬಹುದು ಅನ್ನೋದರ ಬಗ್ಗೆ ಒಂದಷ್ಟು ವಿಚಾರ ಮಾಡೋಣ. ಅದಕ್ಕೆ ಮೊದಲು ಕೆಲವು ಸಾರ್ವಕಾಲಿಕ ಸತ್ಯಗಳನ್ನು, ಯೂನಿವರ್ಸಲ್ ಟ್ರೂತ್ಗಳನ್ನು ನಾವೆಲ್ಲ ತಿಳ್ಕೋಬೇಕು. ಏನು ಆ ಸಾರ್ವಕಾಲಿಕ ಸತ್ಯಗಳು?
ದಯವಿಟ್ಟು ಗಮನವಿಟ್ಟು ಕೇಳಿ, ಒಂದೊಂದನ್ನು ಬಿಡಿಸಿ ಹೇಳ್ತೇನೆ. ಮೊದಲನೇ ಸಾರ್ವಕಾಲಿಕ ಸತ್ಯ, ಈ ಜಗತ್ತಿನಲ್ಲಿ ಯಾರೂ ದಡ್ಡರಿಲ್ಲ, ದಡ್ಡಿಯರೂ ಇಲ್ಲ. ಈ ಜಗತ್ತಿನಲ್ಲಿ ಹುಟ್ಟುವ ಪ್ರತಿಯೊಂದು ಮಗುವು ಬುದ್ಧಿವಂತ ಮಗುವೇ. ಅದು ಎಲ್ಲಿ ಬೇಕಾದರೂ ಹುಟ್ಟಲಿ, ಭಾರತದಲ್ಲಿ, ಅಮೆರಿಕದಲ್ಲಿ, ಚೀನಾದಲ್ಲಿ, ಹಳ್ಳಿಯಲ್ಲಿ, ನಗರದಲ್ಲಿ, ಯಾವ ಜಾತಿ, ಯಾವ ಧರ್ಮ, ನೀವು ಯಾ ಏನು ಬೇಕಾದರೂ ಹೇಳಿ, ಎಲ್ಲೇ ಹುಟ್ಟಲಿ ಒಂದು ಮಗು, ಆ ಮಗು ಬುದ್ಧಿವಂತ ಮಗು. ಹೇಗೆ ಹೇಳ್ತೀರಿ? ಮನುಷ್ಯ ಪಕ್ಷಪಾತ ಮಾಡ್ತಾನೆ, ಪ್ರಕೃತಿ ಪಕ್ಷಪಾತ ಮಾಡಲ್ಲ, ದೇವರು ಪಕ್ಷಪಾತ ಮಾಡಲ್ಲ. ಹುಟ್ಟುವ ಪ್ರತಿಯೊಂದು ಕೆಲಸವನ್ನ ಮಾಡ್ತೀರಿ ಅಂತ ನಾನು ಭಾವಿಸ್ತೇನೆ. ಹೆತ್ತವರ ಮನಸ್ಸಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಹಂಡ್ರೆಡ್ ಬಿಲಿಯನ್ ನರ್ವ್ ಸೆಲ್ಸ್ ಅಂತ ಹೇಳಿದ್ರಿ ಸರ್, ಹುಟ್ಟುತ್ತಾ ಎಲ್ಲರೂ ಬುದ್ಧಿವಂತರು ಅಂತ ಹೇಳಿದ್ರಿ ಸರ್, ಆದರೆ ಎಲ್ಲ ಮಕ್ಕಳಿಗೆ ರ್ಯಾಂಕ್ ಬರೋಲ್ವಲ್ಲ, ಕೆಲವರು ಮಾತ್ರ ರ್ಯಾಂಕ್ ಬರ್ತಾರೆ, ಕೆಲವರು ಫಸ್ಟ್ ಕ್ಲಾಸ್, ಕೆಲವರು ಸೆಕೆಂಡ್ ಕ್ಲಾಸ್, ಕೆಲವರು ನಪಾಸ್ ಆಗ್ತಾರಲ್ಲ, ಇದಕ್ಕೆ ಕಾರಣ ಏನು ಅಂದಾಗ, ರಾಯರ ಕುದುರೆ ಕತ್ತೆ ಆಯಿತು ಬರ್ತಾ ಬರ್ತಾ ಅನ್ನೋ ಏನು ಒಂದು ಗಾದೆ ಮಾತಿದೆ. ನಮ್ಮ ಮಗು ಬೆಳೆಯುವ ಪರಿಸರ ಏನಿದೆ, ಆ ಪರಿಸರ ನಮ್ಮ ಮಗುವನ್ನ ಬುದ್ಧಿವಂತ ಮಗುವನ್ನಾಗಿ ಮಾಡುತ್ತೆ, ಇಲ್ಲ ದಡ್ಡನನ್ನಾಗಿ ಪರಿವರ್ತಿಸುತ್ತೆ. ಏನು ಆ ಪರಿಸರ? ಮೂರು ರೀತಿಯ ಪರಿಸರಗಳು ನಮ್ಮಲ್ಲಿ ಉಂಟು. ಮೊದಲನೇ ಪರಿಸರ ನಮ್ಮ ಮನೆಯ ಪರಿಸರ, ಎರಡನೆಯದು ನಮ್ಮ ಶಾಲಾ ಪರಿಸರ, ಮೂರನೆಯದು ನಮ್ಮ ಸಹಪಾಠಿಗಳ ಪರಿಸರ. ಈ ಒಂದೊಂದು ಪರಿಸರದ ಮಹತ್ವವನ್ನು ಕೆಲವು ಉದಾಹರಣೆಗಳ ಜೊತೆಯಲ್ಲಿ ತಿಳ್ಕೊಳ್ಳೋಕೆ, ಮನವರಿಕೆ ಮಾಡಿಕೊಳ್ಳಿಕ್ಕೆ ನಾವು ಪ್ರಯತ್ನಿಸೋಣ. ಎಲ್ ಗುಂಡಪ್ಪ ಅಂತಕ್ಕಂಥ ಮಹಾನುಭಾವರು.